ಮಂಡ್ಯ ಜಿಲ್ಲೆಯ ಅಬಕಾರಿ ಇಲಾಖೆಯಲ್ಲಿ ಲಂಚದ ಆರೋಪಗಳು ಮತ್ತೆ ಮತ್ತೆ ಪ್ರತಿಧ್ವನಿಸುತ್ತಿದ್ದು, ಬಾರ್ ಲೈಸೆನ್ಸ್ ಪಡೆಯಲು ಲಕ್ಷಾಂತರ ರೂಪಾಯಿ ಲಂಚವನ್ನು ನೀಡಲು ಒತ್ತಾಯಿಸಲಾಗುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಅರ್ಜಿ ಸಲ್ಲಿಸಿದರೂ ಲಂಚ ನೀಡದೆ ಹೋದರೆ ಅರ್ಜಿ ತಿರಸ್ಕೃತವಾಗುತ್ತಿದೆ ಎಂಬ ಗಂಭೀರ ದೂರುಗಳು ದಾಖಲಾಗುತ್ತಿದ್ದಾವೆ. ಸ್ವತಃ ಕಾಂಗ್ರೆಸ್ ಕಾರ್ಯಕರ್ತ ಪುನೀತ್ ಅವರು ಮಂಡ್ಯದ ಲೋಕಾಯುಕ್ತ ಕಚೇರಿಗೆ ಅಬಕಾರಿ ಡಿಸಿ ರವಿಶಂಕರ್ ಮತ್ತು ಮದ್ದೂರು ಅಬಕಾರಿ ಇನ್ಸ್ಪೆಕ್ಟರ್ ಶಿವಶಂಕರ್ ವಿರುದ್ಧ ಆಡಿಯೋ ಮತ್ತು ವಿಡಿಯೋ ದಾಖಲೆಗಳೊಂದಿಗೆ ದೂರು ಸಲ್ಲಿಸಿದ್ದಾರೆ.
ಗಗನ್ ಫ್ಲೈಟ್ಗೆ ಹಾಕ್ಬಿಡ್ಬೇಕು.
ನಾನು ಕಾಲೇಜಲ್ಲೆಲ್ಲ ಇರ್ಬೇಕಾದ್ರೆ ಸ್ವಲ್ಪ ಫಿಲಮ್ ಲಿಂಕಿತ್ತು.
ಹ್ಞೂ.
ಫಿಲಮು ಆಮೇಲೆ ಸ್ವಲ್ಪ ಈ ಪೌಡ್ರು ಅದೆಲ್ಲ ಲಿಂಕಿತ್ತು. ಹಾಗಾಗಿ ಮಂಡ್ಯ ಬೆಂಗಳೂರು ಬಿಟ್ಬಿಟ್ಟು ಬಂದ್ಬಿಟ್ಟೆ.
ಬೆಂಗಳೂರು ಒಳ್ಳೆ ಏರಿಯಾ ಸರ್.
ವಿಲ್ಸನ್ ಗಾರ್ಡನ್ ಆಗ
ನನಗೆ ಹ್ಞೂ. ಅಯ್ಯೋ ಪಾಪ, ಅವ ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲದೆ ಹೋದಂಗೆ ಆಯ್ತು ಅದಲ್ಲ.
ಒಂದು ಆಡುಗೋಡಿ.
ನಿಮ್ಮದು ನೀವು ಸ್ವಂತ ಇರೋದು ಈಗ ಬೆಂಗಳೂರಲ್ಲೇ ಪ್ರಾಪರಾ ಸರ್?
ಹ್ಞೂ. ಇಲ್ಲ ಇಲ್ಲ, ಇಲ್ಲ. ನಮ್ಮ ತಂದೆ ಪೊಲೀಸು.
ರಾಮನಗರ. ಹಾಂ ಹಾಂ.
ತಂದೆ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು ರಿಟೈರ್ಡು.
ಹ್ಞೂ
ನಮ್ಮ ಚಿಕ್ಕಪ್ಪನೂ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು. ನಮ್ಮ ದೊಡ್ಡಪ್ಪ ಲೋಕಾಯುಕ್ತ ಇನ್ಸ್ಪೆಕ್ಟ್ರು ರಿಟೈರ್ಡ್. ಪೊಲೀಸ್ ಫ್ಯಾಮಿಲಿ ನಂದು. ನಂದು ಆರನೇ ತಲೆ ಯೂನಿಫಾರ್ಮ್ ಹಾಕಿ.
ಹ್ಞೂ. ಇವತ್ತೇನು ಎಲ್ಲ ರಜೆ ಹಾಕ್ಬಿಟ್ಟಿರೋದು?
ಹಾಂ,
ರಜಾ ಕೊಟ್ಬಿಟ್ಟಿದ್ದೀರಾ?
ಇಲ್ಲಿರೋದೇ ಇಬ್ಬರು ಪರ್ಮನೆಂಟಾಗಿ, ಕೃಪಾಶಂಕರು, ಚಂದ್ರು.
ಯಾರೋ ಕೃಪಾಶಂಕರ್ ಒಬ್ಬರು, ಚಂದ್ರ ಮಳವಳ್ಳಿಯಿಂದ.
ಹೌದು, ನಾನು ಪರ್ಮನೆಂಟ್ ಅಲ್ಲ.
ಹ್ಞೂ. ನೀವು
ಪರ್ಮನೆಂಟು ಪರ್ಮನೆಂಟು ಅಂತವ್ರೆ, ಅದು ಯಾವ ಪರ್ಮನೆಂಟ್ ಇಲ್ಲ. ಆಟ ಆಡ್ತಾರೆ ಎಕ್ಸೈಸ್ ಅಲ್ಲ ಆಟ.
ಹಾಂ,
MLA ಸಾಹೇಬ್ರು ಭಾರಿ ಆಟ ಆಡ್ತಾರೆ MLA.
ಯಾಕೆ ಸರ್ ಇನ್ನು ಮಾಡಿಕೊಟ್ಟಿಲ್ವಾ?
ಅವರು ನೋಡ್ತಾವ್ರೆ, ಇವ್ ನಮ್ಮ ಇಲಾಖೆ ಏನೆಲ್ಲ ಮಾಡ್ತಾರೆ, ಏನೆಲ್ಲ ಆಟ ಆಡ್ತಾವ್ರೆ ಅಂತ ನೋಡ್ತಾವ್ರೆ.
ಹ್ಞೂ ಹ್ಞೂ.
ದೂರದಿಂದ ಯಾರು ಆಟ ಆಡ್ತಾವ್ರೆ, ಹತ್ರದಿಂದ ಯಾರು ಆಟ ಆಡ್ತಾವ್ರೆ, ಒಳಗಡೆ ಇರೋರು ಏನು ಮಾಡ್ತಾವ್ರೆ ಎಲ್ಲ ನೋಡ್ತಾವ್ರೆ ನೋಡಿ. ತಹಸೀಲ್ದಾರ್ಗಿಂತ ನಮ್ಮ ಇಲಾಖೆ ಏನು ದೊಡ್ಡದೇನಲ್ಲ.
ಹೌದು, ನಿಮ್ಮ ಇಲಾಖೆ ದೊಡ್ಡದಲ್ಲ ತಹಸೀಲ್ದಾರ್ ಏನೇ.
ಯಾವುದು ದೊಡ್ಡದಲ್ಲ. ಇವಾಗ ಕೂತಿರೋ ತಹಸೀಲ್ದಾರರು ಕೂಡ ಹಳೆಯ ಅವ್ರ ಹಿಂದೆ ಒಬ್ರು ಬಂದರು ರಿಪೋರ್ಟ್ ಮಾಡೋ ಸೋಮಶೇಖರ್ ಹೊಂಟೋದ್ರು.
ಸೋಮಶೇಖರ್. ಹಾಂ, ಹೊಂಟೋದ್ರು.
ಅವರು ಹೋಗಿ ಕೇಳ್ಕೊಂಡಿದ್ದಕ್ಕೆ ಬಿಟ್ಟಿದ್ದು.
ಕೋಲಾರಕ್ಕೆ ಹೋದ್ರು ಅವರು.
ಹ್ಞೂ, 4-5 ತಿಂಗಳು ಸಾರ್ ಅಂತ ಅಂದಿದ್ದಕ್ಕೆ ಬಿಟ್ಟಿದ್ದು.
ಹ್ಞೂ.
ಆಮೇಲೆ ಒಬ್ಬರು ಹೇಳ್ದಿರ ಬಂದ್ರಂತೆ, ಹೇಳ್ದಿರ ಬಂದವ್ರೆ, ರಿಪೋರ್ಟ್ ಮಾಡೋಕೆ ಬಿಟ್ಟಿಲ್ಲ.
ಇವಾಗ ಬಂದಿರೋರು ಸ್ಮಿತಾ ಅವರು ಕನಕಪುರದಲ್ಲಿದ್ದರು.
ಇವಾಗ ಬಂದಿರೋರು ಸ್ಮಿತಾ ಅಂತ. ಹಾಂ ಹಾಂ, ಅವರು ಇವ್ರು ಹಾಕ್ಸ್ಕೊಂಡಿರೋದು.
ಹ್ಞೂ, ಒಳ್ಳೆ ಮೇಡಮ್.
ಹಾಂ, CM candidate ಅಂತೆ ಒಬ್ಬರು ರಿಪೋರ್ಟ್ ಮಾಡಕ್ಕೆ ಬಿಟ್ಟಿರಲ್ಲ ಅವರು. ಅವ್ರನ್ನೇ ಬಿಟ್ಟು ಇದು ಮಾಡಿಲ್ಲ ಅಂದರೆ ನಮ್ಮನ್ನು ಬಿಡ್ತಾರೆ. ನಮ್ಮ ಹುದ್ದ ಎಲ್ಲ ತಿಳ್ಕೊಬೇಕು ಕೆಲವೊಂದು ಸತಿ.
ಹೌದು, ಅವರು ಏನು ಇಲ್ಲಿ ಏನಾಗಿತ್ತು ಅಂತಂದರೆ ಸರ್, ಅವರು MLA ಸಾಹೇಬರು ಮಾಡ್ತಾ ಇರೋದು ಒಳ್ಳೇದು ಅನ್ಕೋಬೇಕು ಈ ತಹಸೀಲ್ದಾರ್ ಇಲಾಖೆಯಲ್ಲಿ.
ಹ್ಞೂ
I appreciated.
ಹ್ಞೂ ಹ್ಞೂ
ಯಾಕೆ ಅಂತಂತಂದರೆ ಒಂದು ಈ ಹಿಂದೆ ಏನಿತ್ತು ಅಂತಂತಂದರೆ, ಒಂದು ಖಾತೆ ಮಾಡಿಸ್ಕೋಬೇಕು ಅಂತಂತಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ.
ಹ್ಞೂ. ಆಮೇಲೆ ಸರ್ವಿಸ್ ಮೋಟೋ ಇದೆ ಅವ್ರಿಗೆ, ಸರ್ವಿಸ್ ಮೋಟೋ ಇದೆ.
ನಮ್ಮ ಸಾಹೇಬ್ರಿಗೆ ಸರ್ವೀಸಲ್ಲಿ ಯಾರು ಒಯ್ತಾರೆ ಅಂತಂತಂದರೆ ರೆಡಿ ಅಂತಂತಾರೆ, ರೆಡಿ ಮಾಡಿ ಕಳಿಸ್ಬೇಕು.
ಹಾಂ, ಹೌದು. ಆ ಗತ್ತು ಐತೆ.
ಹ್ಞೂ ಏ ಇಲ್ಲ ಪಾಪ.
ಅಲ್ಲ, ಒಳ್ಳೆತನನೂ ಐತೆ, ಗತ್ತು ಐತೆ, ರಫು.
ಹ್ಞೂ ಹ್ಞೂ
ನೋಡಿ, ಇಷ್ಟು 12 ಗಂಟೆ ಆದರೆ ಯಾರೂ ಬರಲ್ಲ, ಏನು ಮಾಡ್ತೀರಾ? ಹ್ಞೂ,
ನೀವು ಸ್ಟೆಪ್ ತಗೋಬೇಕು ಸರ್.
ಏನು ಸ್ಟೆಪ್ಪು?
ಸೋಗಾಸ್ ನೋಟಿಸ್ ಇಶ್ಯೂ ಮಾಡಬೇಕು, 10:30 ಅಷ್ಟರಲ್ಲಿ ಇರಬೇಕು ಅಂತ.
<laughs> 2 ದಿವಸಕ್ಕೆ ಮೈಸೂರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಇಲ್ಲ ಡೆಪ್ಟೇಷನ್ ಮಾಡಿಸ್ಕೊಂಡು ಹೋಗ್ತಾರೆ. ಆಮೇಲೆ
CL7 bar licence ನೀಡಲು ಈ ಅಧಿಕಾರಿಗಳು ಹಣದ ಬೇಡಿಕೆ ಇಟ್ಟಿದ್ದಾರೆ ಎಂದು ಅವರು ಗಂಭೀರ ಆರೋಪ ಮಾಡಿದ್ದಾರೆ.
ನಿಮ್ಮದೊಂದು ಒಂಚೂರು ರೆಕಾರ್ಡ್ಸ್ ಅಂತ ತೋರಿಸ್ಬಿಡ್ತೀನಿ ಅಂತ ಅಷ್ಟೇ, ಬೇರೆ ಏನಿಲ್ಲ.
ಹಾಂ ಸರಿ ಸರ್, ಸರಿ,
ನಿಮ್ಮನ್ನು ವೆಯ್ಟ್ ಮಾಡೋದು 2 ನಿಮಿಷ ಮುಗಿಸ್ಬಿಡ್ತೀನಿ, ಆರಾಮಾಗಿ ಒಂದು 5 ನಿಮಿಷ.
ಆಯ್ತು ಆಯ್ತು ಸರ್. Okay okay.
ಹಾಂ, ಸ್ವಲ್ಪ ನೋಡ್ಬಿಡಿ.
ನೋಡ್ಬೇಡ
ಪುನೀತ್ ಅವರೆಲ್ಲ ಮಾಡಬೇಕು. ಹಾಂ, ಅದೆಲ್ಲ ಮಾಡಿ ಮಾಡಿ ಮುಗಿಸ್ಬೇಕು, ನಿಲ್ಲಬಾರ್ದು. ಹಾಂ, ಆಮೇಲೆ ನಿಮ್ಗೆ ಹೇಳಂಗಿಲ್ಲ. ಹ್ಞೂ ಸರಿ ಆಯಿತು.
ಶಲಾ ಕಂಫರ್ಟ್ಸ್ ಅಂತ
ಹಾಂ, ಹರ್ಷಲ ಕಂಫರ್ಟ್, ಹರ್ಷಲ ಕಂಫರ್ಟ್, ಹರ್ಷಲ.
ಏನು ಹರ್ಷಲ? ಯಾರ ಹೆಸರು ಅದು? ಮಗಳ ಹೆಸರಾ? ಇಲ್ಲ.
ಹಾಂ ಇಲ್ಲ, ತಂಗಿ ಮಗಳೇ, ತಂಗಿ ಮಗಳೇ.
ಹಾಂ, ಪಾರ್ಕಿಂಗ್ ಇದೆಯಲ್ಲ ಜಾಗ?
ಹಾಂ ಇದೆ ಸರ್. 25 into 50 ಹಿಂದೆನೇ ಇದೆ.
IT ಪೇಯರಾ ಸರ್ ಇವರು?
ಹಾಂ
IT ಪೇಯರಾ ಇವರು? IT ಪೇಯರಾ?
IT
IT pay ಮಾಡ್ತಾ ಇದ್ದಾರಾ
ಯಾರು ಸರ್?
IT returns ಇದೆಯಾ ಅಂದೆ.
ಲಕ್ಷ್ಮಿ ಅವರು?
ಇಲ್ಲ ಸರ್, ಹೊಸ್ದಾಗಿ ಇದು ಮಾಡಿದ್ದು.
ಮತ್ತು ಪಾವದರ ಆಗಿರ್ತೀವಿ ಅಂತ ಹಾಕಿದ್ದಾರೆ.
ಹಾಂ ಇದೆ ಇದೆ. ಹಾಂ, ಆದಾಯ ತೆರಿಗೆ ಪಾವತಿ ಮಾಡಿದ್ದಾರೆ ಲಾಸ್ಟ್ ಇಯರ್, ಲೋನ್ಗೋಸ್ಕರ ಮಾಡಿದ್ದಾರೆ. ಇದೆ ಸರ್.
ಮಾಡಿಲ್ಲ ಅಂದರೆ.
ಹಾಂ ಇಲ್ಲ ಇಲ್ಲ ಮಾಡಿದ್ದಾರೆ. ಇಲ್ಲ ಇಲ್ಲ, ನಾನು ಕನ್ಫ್ಯೂಸ್ ಆಗಿ IT returns ಮಾಡಿದ್ದಾರೆ.
ಮದ್ದೂರು ತಾಲೂಕಿನ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗೆ ಬಾರ್ ಲೈಸೆನ್ಸ್ ಪಡೆಯಲು ನನ್ನ ತಾಯಿ ಲಕ್ಷ್ಮಮ್ಮ ಹೆಸರಲ್ಲಿ ಅರ್ಜಿ ಸಲ್ಲಿಸಿದ್ದೆ. ಆನ್ಲೈನ್ನಲ್ಲಿ ಅರ್ಜಿ ಹಾಕಿದರೂ ಲಂಚ ನೀಡಲು ನಿರಾಕರಿಸಿದ್ದಕ್ಕೆ 4 ಬಾರಿ ನನ್ನ ಅರ್ಜಿಯನ್ನು ತಿರಸ್ಕರಿಸಿದ್ದಾರೆ ಅಂತ ಅವರು ಆರೋಪಿಸಿದ್ದಾರೆ.
ಅದಕ್ಕೆ ಅದಕ್ಕೆ ಹೌದೌದು, ಅದಕ್ಕೆ
ಹಾಂ ಅದಕ್ಕೆ ನಾನು ಕೇಳ್ತಾ ಇರೋದು, ಉಲ್ಲೇಖ ಹಾಕೊಟ್ಟಿದ್ದಕ್ಕೆ ಸರ್, ನಾನು ಡೈರೆಕ್ಟ್ ಕೇಳ್ತಾ ಇಲ್ಲ.
ಅದು ರಿಜೆಕ್ಟ್ ಆಗಿತ್ತಾ? ಹಾಂ, ಇನ್ನೊಂದು ಎರಡು ಸರಿ ರಿಜೆಕ್ಟ್ ಮಾಡೋಣ, ಇನ್ನೊಂದು 2 ಗಂಟೆ.
ಓಕೆ ಸರ್, ಇನ್ನೇನು ಅಲ್ಲೇ ಸಿಗೋದಿಲ್ಲ.
ನಿಮ್ಮ ಹತ್ರ ಇದೆಯಲ್ಲ?
ಹಾಂ
ಇವ್ರದ್ದು ರಿಜೆಕ್ಟ್ ಆಗಿದೆಯಾ? ಈಗ ಹಾಕೋದಲ್ಲ ತಿರ್ಗಾ.
ಹಾಕ್ಬಿಟ್ಟು ಬಂದೆ ಸರ್.
CC 715.
2000.
ಎಲ್ಲ ಚೇಂಜ್ ಮಾಡಿಸ್ತೆ ಸರ್. ಎಲ್ಲ ಯಾವ್ದಾದ್ರು
ತಹಸೀಲ್ದಾರರು ಎಲ್ಲ ಹಾಕಿದ್ದೀರಿ ಕೊಟ್ಟು ತಹಸೀಲ್ದಾರ್.
ಪಂಚಾಯತಿ ನಾವು ನೀಡಿರೋದು, ಗ್ರಾಮ ಪಂಚಾಯತಿಯಿಂದ ನೀಡಿರುವ ದೃಢೀಕರಣ ಪತ್ರ ಎಲ್ಲ ಹಾಕ್ಬಿಟ್ಟಿದ್ದೀನಿ.
ಹಾಂ,
ಖಾತಾ ನಂಬರು, LP number miss ಆಗಿತ್ತು.
ಹೌದು.
ನಾನು ನೆನ್ನೆ ನೀವು ರಿಜೆಕ್ಟ್ ಮಾಡಿದಿ ಅಂತಲೇ ಕಾಯ್ತಾ ಇದ್ದೆ ನಾನು.
ಓಟ್ಗೆ ಹಾಕಕ್ಕೆ ಅಷ್ಟೇ ಆಯ್ತು.
ಹಾಂ,
ಆಯಿತು ಬಿಡಿ.
ಅಲ್ಲಿ
ಹೌದು.
ರಿಜೆಕ್ಟ್ ಆಗಿ ಬಂದ್ಬಿಟ್ರೆ.
ಪುನಃ ಅಲ್ಲಿಂದ ವಾಪಸ್ ಬರ್ತಾರೆ. ಅಲ್ಲಿ ಡೆಪ್ಟಿ ಆಫೀಸಿಂದ ಹೋಗ್ತಾ ಇರ್ತಾರೆ. ನೀವು ನೋಡಿ ಬೇಕಾರೆ ವಾಪಸ್ ಬಂದೇ ಬರ್ತಾರೆ ಮತ್ತೆ.
ದಾಖಲೆಗಳು ಸರಿಯಾಗಿದ್ದರೂ ಬಾರ್ ಲೈಸೆನ್ಸ್ ದೊರೆಯದಂಥ ಸ್ಥಿತಿ ಉಂಟಾಗಿದ್ದು, ಅಧಿಕಾರಿಗಳು ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಅರ್ಜಿಗಳನ್ನು ನಿರಾಕರಿಸುತ್ತಿದ್ದಾರೆ ಅಂತ ಅವರು ಆರೋಪಿಸಿದ್ದಾರೆ. ಜೊತೆಗೆ ಲೋಕಾಯುಕ್ತ ಅಧಿಕಾರಿಗಳು ಸೂಕ್ತ ನಡೆಸುವಂತೆಯೂ ಅವರು ಒತ್ತಾಯಿಸಿದ್ದಾರೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.